ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಭೂಮಂಡಲದಲ್ಲಿ ಜೀವನ ಏನಿದೆ, ಇದರಲ್ಲಿ ಮನುಷ್ಯ ವರ್ಗವನ್ನು ನಾವು ಕಾಣ್ತೇವೆ. ಈ ಮನುಷ್ಯ ವರ್ಗದಲ್ಲಿ ಯಾರು ಬುದ್ಧಿವಂತರಿದ್ದಾರೆ, ಯಾರು ದಡ್ಡರಿದ್ದಾರೆ ಅಂತ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಭೂಮಂಡಲದಲ್ಲಿ ಇರ್ತಕ್ಕಂತಹ 800 ಕೋಟಿಗೂ ಮಿಗಿಲಾಗಿ ಜೀವರಾಶಿ ಏನಿದೆ, ಈ ಜೀವರಾಶಿಯಲ್ಲಿ ಬುದ್ಧಿವಂತರ್ಯಾರಿದ್ದಾರೆ ಮತ್ತು ದಡ್ಡರಿದ್ದಾರೆ ಅಂತ ಪತ್ತೆ ಮಾಡೋದು ಹೇಗೆ, ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೇನೆ. ಗಮನಿಸಿ, 800 ಕೋಟಿ ಜನಸಂಖ್ಯೆಯಲ್ಲಿ ತಾವು ಗಮನಿಸಿದಾದಂಥ ಪಕ್ಷದಲ್ಲಿ ಎಲ್ಲಿ ಮನುಷ್ಯ ಜೀವನದ ಆಚರಣೆಯನ್ನು ಭೂಮಂಡಲದ ಮೇಲೆ ಶಾಂತಿಯುತವಾಗಿ, ಆನಂದಪೂರ್ವಕವಾಗಿ, ಅನಾಯಾಸವಾಗಿ, ಗಮನಿಸಿ, ಶಾಂತಿಯಿಂದ, ಆನಂದಪೂರ್ಣಕವಾಗಿ, ಅನಾಯಾಸವಾಗಿ ಯಾವ ಜೀವಗಳಿಗೆ ಈ ಭೂಮಂಡಲದಲ್ಲಿನ ಈ ಜನ್ಮ ಸ್ಥಿತಿಯನ್ನು ಬಳಸಿಕೊಳ್ಳಲು ಬರ್ತಾ ಇಲ್ಲ ಅಂದರೆ, ಈ ಭೂಮಿಯ ಮೇಲೆ ಜನ್ಮವನ್ನು ಪಡೆದಿದ್ದರೂ ಕೂಡ ಈ ಭೂಮಂಡಲದಲ್ಲಿ ಎಷ್ಟು ಶಾಂತಿಯಿಂದ, ಸಂತೋಷದಿಂದ, ಸುಖಕರವಾಗಿ ಬದುಕಲು ಆ ಜೀವಗಳಿಗೆ ಜ್ಞಾನವಿಲ್ಲ. ಅಂತಹ ಎಲ್ಲ ಜೀವರಾಶಿಯನ್ನು ಕೂಡ, ಮನುಷ್ಯ, ಎಲ್ಲ ಮನುಷ್ಯರನ್ನು ಕೂಡ ನೀವು ನೋಡಿದಂತಹ ಪಕ್ಷದಲ್ಲಿ ಎಲ್ಲಿ ವಿಫಲತೆ ಇದೆ, ಎಲ್ಲಿ ದರಿದ್ರತೆ ಇದೆ, ಎಲ್ಲಿ ನಷ್ಟ ಇದೆ, ಎಲ್ಲಿ ಹಾನಿ ಇದೆ, ಎಲ್ಲಿ ದುಃಖ, ಆತಂಕ, ಭಯ, ಸುಳ್ಳು, ಮೋಸ, ವಂಚನೆ ಎಂಬತಕ್ಕಂಥದ್ದಿದೆ. ಇಂತಹ ಎಲ್ಲ ಮನುಷ್ಯ ದೇಹ ಪರಿಸ್ಥಿತಿಯನ್ನು ತಾವು ನೋಡಿದಂಥ ಪಕ್ಷದಲ್ಲಿ ಜೀವಗಳಿಗೆ ಭೂಮಿಯ ಮೇಲೆ ಬದುಕಲು ಬೇಕಾಗಿರುವ ಆ ಜ್ಞಾನ ಕ್ಷಮತೆ ಮತ್ತು ಈ ಭೂಮಂಡಲದಲ್ಲಿ ಒಂದು ಜೀವನದ ಅನುಭವ ಏನಿದೆ, ಈ ಅನುಭವವನ್ನು ಪಡೆಯಲು ವಿಫಲತೆ ಲಭ್ಯವಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾದರೆ 800 ಕೋಟಿ ಜನಸಂಖ್ಯೆಗೂ ಮಿಗಿಲಾಗಿ ಇರ್ತಕ್ಕಂತಹ ಈ ಮಾನವ ಜಾತಿಯನ್ನು ನೀವು ನೋಡಿದರೆ ಅದರಲ್ಲಿ ಇರ್ತಕ್ಕಂಥ ಜೀವ ಅಷ್ಟು ಸಕ್ಷಮಹೀನವಾಗಿದೆಯಾ? ಭೂಮಂಡಲದಲ್ಲಿ ಪೃಥ್ವಿ, ನೆಲ, ಜಲ, ವಾಯು, ಆಗಸ, ಹಾಗೆಯೇ ಶಾಖ, ಸೂರ್ಯದೇವ, ಈ ಐದು ಕೂಡ ಸಮಾನಾಂತರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಪಂಚಭೂತದ ದೇಹವನ್ನು ಹೊಂದಿರುವ ಈ ಜೀವಕ್ಕೆ ಈ ಭೂಮಂಡಲದ ಮೇಲೆ ಬದುಕಲು ಅಯೋಗ್ಯತೆ ಎಂಬತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಎಷ್ಟು ಜೀವ ಜ್ಞಾನಶೂನ್ಯವಾಗಿದೆ, ಬುದ್ಧಿಹೀನವಾಗಿದೆ, ಶಕ್ತಿಹೀನವಾಗಿದೆ ಎಂಬುದನ್ನು ನಾವು ಗಮನಿಸಿದರೆ, ಎಷ್ಟು ಭೂಮಂಡಲದಲ್ಲಿರ್ತಕ್ಕಂಥ ಮನುಷ್ಯ ರಾಶಿ ದಡ್ಡತನದಲ್ಲಿದ್ದಾವೆ, ಇನ್ನು ಭೂಮಿ ಮೇಲೆ ಇರ್ತಕ್ಕಂಥ ಈ ಸುಯೋಗದಲ್ಲಿ ಬದುಕಲು ಬರ್ತಾ ಇಲ್ಲ ಅಂಥವರೆಲ್ಲರನ್ನೂ ಕೂಡ ನಾವು ದಡ್ಡರೆಂದು ಪರಿಗಣಿಸುತ್ತೇವೆ ಅಲ್ವಾ? ದಡ್ಡರೆಂದು ಪರಿಗಣಿಸಬೇಕು. ಭೂಮಿ ಸಮಾನಾಂತರ, ಜಲ ಸಮಾನಾಂತರ, ವಾಯು ಸಮಾನಾಂತರ, ಬೆಳಕು ಸಮಾನಾಂತರ, ಆಕಾಶ ಸಮಾನಾಂತರ, ದೇಹದಲ್ಲಿನ ಪಂಚತತ್ವಗಳು ಸಮಾನಾಂತರ. ಅದರೊಳಗಡೆ ಇರ್ತಕ್ಕಂಥ ಜೀವಕ್ಕೆ ಈ ಭೂಮಿಯ ಮೇಲೆ ಬದುಕಲು ಬರೋದಿಲ್ಲ. ಬಾಧೆಗಳನ್ನು ಮಾಡಿಕೊಳ್ಳುತ್ತೆ, ನೋವನ್ನು ಮಾಡಿಕೊಳ್ಳುತ್ತೆ, ಸಂಕಟವನ್ನು ಮಾಡ್ಕೋತಾವೆ, ಹಾನಿಯನ್ನು ಉಂಟು ಮಾಡ್ತಾವೆ, ಹಾನಿಗೆ ಒಳಗಾಗ್ತಾವೆ, ವೇದನೆಗೆ ಒಳಗಾಗ್ತಾವೆ, ಶಾಂತಿಯಿಂದ ಮುಕ್ತ ಆಗಿರ್ತಾವೆ, ಭಕ್ತಿಯಿಂದ ಮುಕ್ತ ಆಗಿರ್ತಾವೆ, ಆನಂದದಿಂದ ಮುಕ್ತ ಆಗಿರ್ತಾವೆ, ಸುಖದಿಂದ ಇರೋದು ಮುಕ್ತ ಆಗಿರ್ತಾವೆ, ಅನಾಯಾಸವಾಗಿ ನಿಶ್ಚಿಂತೆಯಿಂದ ಇರೋದನ್ನು ಮುಕ್ತ ಆಗಿರ್ತಾವೆ, ಯಾವುದೇ ಭಯದಿಂದ ಮುಕ್ತ ಆಗಿ ಬದುಕಲಿಕ್ಕೆ ಅಡ್ಡಿಯಾಗಿರ್ತಾವೆ. ಈ ರೀತಿಯಾದಂಥ ಹಾನಿಕಾರಕ ವಾತಾವರಣವನ್ನು ಕೂಡ ಜೀವನದಲ್ಲಿ ಕಲ್ಪಿಸ್ಕೊಳ್ತಾವೆ ಅಥವಾ ಪಡ್ಕೊಳ್ತಾವೆ ಅಥವಾ ನಿರ್ಮಾಣ ಮಾಡ್ಕೋತಾವೆ ಅಂದರೆ ದೇಹಗಳು ಬುದ್ಧಿಹೀನತೆ, ಅದಕ್ಕೆ ನಾವು ದಡ್ಡತನ ಅಂತ ಕರೀತೇವೆ ಅಲ್ವಾ? ಯಾವ ಜೀವಗಳು ಈ ಭೂಮಂಡಲದಲ್ಲಿ ಹುಟ್ಟಿ ಈ ತತ್ವಗಳಲ್ಲಿ ಲಭ್ಯವಾಗುವ ಅನುಕೂಲವನ್ನು, ಐದು ತತ್ವಗಳಿ ಭೂಮಿ, ಜಲ, ವಾಯು, ಆಗಸ, ಬೆಳಕು, ಅಗ್ನಿ, ಈ ತತ್ವಗಳನ್ನು ಬಳಸಿಕೊಂಡು ತನ್ನ ಜೀವಕ್ಕೆ ಆಧಾರವಾಗಿರುವ ಪಂಚತತ್ವವನ್ನು ಬಳಸಿಕೊಂಡು ಭೂಮಂಡಲದಲ್ಲಿ, ನಮ್ಮ ಪೃಥ್ವಿಯಲ್ಲಿ, ಭೂಮಿಯಲ್ಲಿ ಯಾವುದೇ ದಿಕ್ಕಿನಲ್ಲಿ ಯಾವುದೇ ಜನವು ಶಾಂತಿಯಿಂದಿದ್ದರೆ, ಸುಖದಿಂದಿದ್ದರೆ, ಆರೋಗ್ಯಪೂರ್ಣವಾಗಿದ್ದರೆ, ಭಯದಿಂದ ಮುಕ್ತವಾಗಿದ್ದರೆ, ನಿರಾತಂಕದಿಂದ ಇದ್ದರೆ ಮತ್ತು ಭಕ್ತಿ ಆಚರಣೆಯನ್ನು ಮಾಡಿ ಅಥವಾ ಮಾಡುತ್ತಿದ್ದರೆ ಅಥವಾ ಮಾಡಿ ಜೀವನವನ್ನು ಮುಕ್ತಾಯಗೊಳಿಸಿದ್ದರೆ, ಈಗ ಆ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾ ಜೀವಿಸುತ್ತಿದ್ದರೆ, ಇಂತಹ ಎಲ್ಲ ವರ್ಗವೂ ಕೂಡ ಬುದ್ಧಿವಂತರು. ಆ ದೇಹದಲ್ಲಿರುವ ಜೀವಗಳು ಬುದ್ಧಿವಂತಿಕೆಯನ್ನು ಹೊಂದಿ ಈ ಪಂಚತತ್ವದ ದೇಹದಲ್ಲಿ ಈ ಪಂಚ ಭೂತಗಳೇನಿದೆ, ಭೂಮಿ, ಜಲ, ಆಗಸ, ವಾಯು, ಅಗ್ನಿ, ಈ ತತ್ವಗಳೊಂದಿಗೆ ಸಮಾನಾಂತರ ಮತ್ತು ಸಂಯೋಜನೆಯನ್ನು ಹೊಂದಿ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಸುಖಕರವಾಗಿ ಆನಂದಪೂರ್ಣಕವಾಗಿ ನೋಡ್ತಾ ಅನುಭವಿಸ್ತಾ ಕಾಲವನ್ನು ಕಳೀತಾ ಇದ್ದ, ಕಾಲವನ್ನು ಕಳೆದು ಹೋಗಿದ್ದಾರೆ. ಅವರು ಬುದ್ಧಿವಂತರು. ಈಗ ಯಾರು ಈ ತತ್ವಗಳನ್ನು ಸಕಾರಾತ್ಮಕವಾಗಿ ಬಳಸಿಕೊಂಡು ಶಾಂತಿಯಿಂದ, ಸುಖದಿಂದ, ನೆಮ್ಮದಿಯಿಂದ, ಉತ್ಸಾಹದಿಂದ, ಆನಂದಪೂರ್ಣಕವಾಗಿ, ಅನಾಯಾಸವಾಗಿ ಯಾರು ಬದುಕ್ತಾ ಇದ್ದಾರೆ, ಅವರು ಭೂಮಂಡಲದಲ್ಲಿರುವ ಜೀವಗಳು, ಅವರ ದೇಹದಲ್ಲಿರುವ ಜೀವಗಳೇನಿದೆ ಅವು ಬುದ್ಧಿವಂತ ಜೀವಗಳು. ಈ ಭೂಮಿ ಮೇಲೆ ಬದುಕ್ತಕ್ಕಂಥ ಕಲೆಯನ್ನು ಹೊಂದಿದ್ದಾವೆ, ತಲೆಯನ್ನು ಹೊಂದಿದ್ದಾವೆ, ಜ್ಞಾನವನ್ನು ಹೊಂದಿದ್ದಾವೆ, ಆಚರಣೆಯನ್ನು ಹೊಂದಿದ್ದಾವೆ, ಭಗವಂತನನ್ನು ನಂಬಿದ್ದಾವೆ, ಭಗವಂತನನ್ನು ನೆನೆಸ್ತಾವೆ, ಆತ್ಮ ಪರಮಾತ್ಮ ಸೃಷ್ಟಿಯ ಬಗ್ಗೆ ಅರಿತಿದ್ದಾವೆ. ಆತ್ಮದ ಹೊದಿಕೆ ಜೀವ, ಜೀವಕ್ಕೆ ಆಧಾರ ಪಂಚತತ್ವಗಳು. ಈ ಪಂಚತತ್ವದ ಸಕಾರಾತ್ಮಕತೆಯನ್ನು ಅರಿತಿದ್ದ ಎಲ್ಲಿ ಯಾವುದೇ ವಿಧಾನದಲ್ಲಿ ಭೂಮಂಡಲದಲ್ಲಿರುವ ಪ್ರಥಮ ಸ್ಥಾನದ ಯಂತ್ರ ಅದು ಮಾನವ. ಪ್ರಥಮ ಸ್ಥಾನದ ಯಂತ್ರ ಆ ಮಾನವ ಎಲ್ಲಿ ತನ್ನನ್ನು ತಾನು, ತನ್ನ ಯಂತ್ರವನ್ನು ತಾನು ನಡೆಸಿಕೊಳ್ಳಲು ಸಕ್ಷಮನಿದ್ದಾನೆ. ಅದರಿಂದ ದೇಹಕ್ಕೆ ಅನಾರೋಗ್ಯವಿಲ್ಲ, ಮಾನಸಿಕ ಸಮಸ್ಯೆ ಇಲ್ಲ, ಆರ್ಥಿಕ ನಷ್ಟ ಇಲ್ಲ, ಹಾಗೆ ನೆಲ ಜಲ ಪರಿಸರದಿಂದ ಯಾವುದೇ ಹಾನಿ ಇಲ್ಲ, ಅನ್ಯ ದೇಹ ಜೀವರಾಶಿಗಳಿಂದನೂ ಕೂಡ ಯಾವುದು ಹಾನಿ ಇಲ್ಲ. ಆ ರೀತಿಯಾಗಿ ಸುಖ ಸಂತೋಷ ನೆಮ್ಮದಿಯಿಂದ ಯಾವ ಜೀವಗಳು ಅಲ್ಪ ಆದಾಯವೋ ಅಲ್ಪ ನೆಲವೋ ಅಲ್ಪ ಅನುಕೂಲವೋ ಅದರಲ್ಲಿ ಯಾವ ಜೀವಗಳು ಸುಖಕರವಾಗಿ ಶಾಂತಿಯುತವಾಗಿ ಸಮಾಧಾನವಾಗಿ ತನ್ನನ್ನು ತಾನು ಮರೆಯದೆ ಭಕ್ತಿ ಆಚರಣೆಯನ್ನು ಮಾಡ್ತಾ ಸಕಾರಾತ್ಮಕ ಗುಣಲಕ್ಷಣಗಳೊಂದಿಗೆ ಸುಖದಿಂದ ಸಂತೋಷದಿಂದ ಏನು ಬದುಕ್ತಾ ಇದ್ದಾವೆ. ನಮ್ಮ ಭೂಮಂಡಲದ ಯಾವುದೇ ಭಾಗದಲ್ಲಾಗಿರಲಿ, ಕಾಡಲ್ಲಿರಲಿ, ಊರಲ್ಲಿರಲಿ, ಪಟ್ಟಣದಲ್ಲಿರಲಿ, ಗುಹೆನಲ್ಲಿರಲಿ, ಬೆಟ್ಟ ಗುಡ್ಡಗಳಲ್ಲಿರಲಿ, ತಪಸ್ಸು ಮಾಡ್ತಾ ಇರಲಿ, ತಪಸ್ಸು ಮಾಡದೇ ಇರಲಿ, ಭಗವಂತನ ಪೂಜೆ ಮಾಡ್ತಾ ಇರಲಿ, ಮಾಡದೇ ಇರಲಿ, ಯಾವ ಶಾಂತಿಯುತವಾಗಿ ಆನಂದಪೂರ್ಣಕವಾಗಿ ನಿರಾತಂಕವಾಗಿ ಯಾವಿದ್ದಾವೆ ದೇಹಗಳು, ಚಲಿತ ಎಂಜಿನ್, ಚಲಿತ ಮಷೀನ್, ಚಲಿತ ಶಕ್ತಿ, ಅವರೆಲ್ಲರೂ ಕೂಡ ಬುದ್ಧಿವಂತರು. ಇನ್ನು ಉಳಿದಂಥವ್ರು ಯಾರು ಹಾನಿ ಮಾಡ್ಕೋತಾ ಇದ್ದಾರೆ, ಬೇರೆಯವ್ರಿಗೆ ಹಾನಿ ಮಾಡ್ತಾರೆ, ತನಗೆ ಹಾನಿ ಮಾಡ್ಕೋತಾ ಇದ್ದಾರೆ, ಅವರೆಲ್ಲ ಇಡೀ ಪ್ರಪಂಚಾದ್ಯಂತ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ದಡ್ಡ್ರೆ. ಹೀಗೆ ಭೂಮಿ ಮೇಲೆ ಇರ್ತಕ್ಕಂತಹ ಈ ಮನುಜ ರಾಶಿ ಏನಿದೆ, ಈ ಮನುಜ ರಾಶಿಯಲ್ಲಿನ ಜೀವದಲ್ಲಿನ ಬದುಕುವ ಕ್ಷಮತೆಯನ್ನು ನಾವು ಅಳೆಯಬಹುದು. ಎಲ್ಲಿ ಜ್ಞಾನದ ಕೊರತೆ ಇದೆ, ಎಲ್ಲಿ ಆ ಜೀವ ಬದುಕ್ತಕ್ಕಂಥ ಯೋಗ್ಯತೆಯ ಕೊರತೆ ಇದೆ, ಅಲ್ಲಿ ಹಾನಿ, ಸಂಕಟ, ಬಾಧೆ ಇತ್ಯಾದಿ ಹಾನಿಕಾರಕ ಸ್ಥಿತಿಯನ್ನು ನಾವು ಕಾಣ್ತೇವೆ. ಅವೆಲ್ಲ ದಡ್ಡ ಜೀವಗಳು. ಗಮನಿಸಿ, ಹುಟ್ಟುವಾಗ ಬರುವಾಗಲೂ ಕೂಡ ಯಾವ ಆಸ್ತಿ, ಹಣ, ಅಂತಸ್ತು, ಸ್ಥಿತಿ ಏನೂ ಇಲ್ಲ. ಸಾಯುವಾಗಲೂ ಕೂಡ ಇಲ್ಲಿಂದ ಸಂಪಾದನೆ ಮಾಡಿದ ಹಣ, ಸ್ಥಾನ, ಆಸ್ತಿ ಯಾವುದು ಕೂಡ ಹೊತ್ಕೊಂಡು ಹೋಗೋದಿಲ್ಲ. ಬರುವಾಗಲೂ ಖಾಲಿ ಕೈ, ಹೋಗುವಾಗಲೂ ಖಾಲಿ ಕೈ. ಹೀಗಿದ್ದ ಮೇಲೆ ಬದುಕಲು ಕೂಡ ಬರೋದಿಲ್ಲ ಅಂದರೆ ಭೂಮಿ ಮೇಲೆ ಈ ಭಗವಂತ ಕೊಟ್ಟಿರ್ತಕ್ಕಂಥ 5 ತತ್ವಗಳನ್ನು ಬಳಸ್ಕೊಂಡು ಆ ಸಕಾರಾತ್ಮಕ ತತ್ವಗಳೊಂದಿಗೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವವನ್ನು ಬಳಸಿಕೊಂಡು ಅದರಲ್ಲಿ ಸಮಾನಾಂತರತೆಯನ್ನು ಕಾಯ್ದುಕೊಂಡು, ಶಾಂತಿಯನ್ನು ಕಾಯ್ದುಕೊಂಡು ಸುಖವಾಗಿ ಇರಲಿಕ್ಕೆ ಬರ್ತಾ ಇಲ್ವಲ್ಲ, ಅವರು ದಡ್ಡರು. ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡ್ಕೊಂಡು ಹೋಗ್ಲಿಕ್ಕೂ ಕೂಡ ಒಂದು ಗೊತ್ತಾಗ್ತಾ ಇಲ್ಲ. ಬಾಧೆಗಳನ್ನು ಮಾಡಿಕೊಂಡು, ಕಷ್ಟದಲ್ಲಿ ಸಿಲ್ಕೊಂಡು, ವ್ಯಥೆಯನ್ನು ಸಿಲ್ಕೊಂಡು, ಬಾಧೆಗೊಳಗಾಗಿ ಹಾನಿಕಾರಕ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು, ಪ್ರಪಂಚಾದ್ಯಂತ ಇರ್ತಕ್ಕಂಥವ್ರು ದಡ್ಡರು. ಯಾರು ಸುಖಕರವಾಗಿದ್ದಾರೆ, ಶಾಂತಿಯುತವಾಗಿದ್ದಾರೆ, ಅವ್ರು ಪಂಚತತ್ವಗಳನ್ನು ಮತ್ತು ಪಂಚಭೂತಗಳನ್ನು ಅರ್ತಿದ್ದಾರೆ, ಭಕ್ತಿ ಶುಭತೆ ಆಚರಣೆಯನ್ನು ಮಾಡಿಕೊಂಡು ಸುಖವಾಗಿದ್ದಾರೆ, ನೆಮ್ಮದಿಯಿಂದಿದ್ದಾರೆ, ಭಯದಿಂದ ಮುಕ್ತಿದ್ದಾರೆ. ಈ ಮನುಷ್ಯ ಜೀವನ ಹೇಗಿರ್ತೈತೆ ಅಂತ ಆಂತರಿಕ ಬಾಹ್ಯವಾಗಿ ಅನುಭವಿಸ್ತಾ ಇದ್ದಾರೆ. ಇದನ್ನು ಮುಗಿಸ್ಕೊಂಡು ಕೂಡ ಮುಕ್ತಿಯನ್ನು ಕೂಡ ಪಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಯಾವುದಕ್ಕೂ ಕರ್ಮ ರಚನೆ ಮಾಡ್ಕೊಳ್ಳೋದಿಲ್ಲ, ಯಾವುದೋ ಹಾನಿ ಕರ್ಮಗಳನ್ನು ಮಾಡೋದಿಲ್ಲ. ಹಾಗಿದ್ದಂಥ ಪಕ್ಷದಲ್ಲೇ ಶಾಂತಿ. ಆ ಜೀವಗಳೆಲ್ಲವೂ ಎಷ್ಟು ಭೂಮಂಡಲದಲ್ಲಿ ಎಷ್ಟು ಮನುಷ್ಯ ಜೀವರಾಶಿ ಇದೆ, ಅವರೆಲ್ಲ ಸುಖವಂತರು, ಅವರೆಲ್ಲರೂ ಕೂಡ ಒಳ್ಳೆ ಜ್ಞಾನವಂತರು, ತಿಳುವಳಿಕೆ ಇದೆ ಭೂಮಿ ಮೇಲೆ ನಾವು ಹೇಗೆ ಬದುಕೋಗ್ಬೇಕು. ಏಕೆಂದರೆ ಎಷ್ಟೆಷ್ಟು ಗ್ರಹಗಳಿದ್ದ, ಆ ಗ್ರಹಗಳಿಗೆ ಹೋದರೆ ಏನು ಬಟ್ಟೆ ಹಾಕೋಬೇಕು, ಏನು ಆಹಾರ ಬೇಕು, ಹೇಗಿರ್ಬೇಕಿಂತ ಇದೆಲ್ಲ ಜ್ಞಾನ ಇದ್ದರೆ ಅಲ್ಲಿ ಬದುಕಲಿಕ್ಕಾಗೋದು, ಇರ್ಲಿಕ್ಕಾಗೋದು. ಆಸ್ಟ್ರೋನೆಟ್ ನಾವು ನೋಡ್ತೇವೆ, ಏನಾದರೂ ವ್ಯತ್ಯಾಸ ಆದರೆ ಗಯ ಹೋದ್ರು ಅಂತಾನೆ ಅರ್ಥ. ಹಾಗಾಗಿ ಭೂಮಿ ಮೇಲೆ ಯಾರಿಗೆ ಹಾನಿ ಮಾಡ್ಕೋತಾ ಇದ್ದಾರೆ ಅವ್ರಿಗೆಲ್ಲ ಬದುಕೋದಕ್ಕೆ ಬರೋದಿಲ್ಲ, ದಡ್ರು. ಅನ್ಯ ಗ್ರಹಗಳಿಗೆ ನಾವು ಹೋಗ್ಬೇಕು, ಅಲ್ಲಿರ್ಬೇಕು, ಮಾಡ್ಬೇಕಂದ್ರೆ ಅಲ್ಲಿದೆ ಆದಂಥ ವಾತಾವರಣ, ಜ್ಞಾನ, ಒಂದು ಬದುಕು ಕಲೆ ತಲೆ ಬೇಕಲ್ವ. ಅಲ್ಲಿ ಇಲ್ಲ ಅಂದ್ರೆ ಅಲ್ಲೇ ಹಾನಿಗೊಳಗಾಗ್ತೀವಿ. ಹಾಗೆ ಈ ಭೂಮಂಡಲಕ್ಕೆ ಒಂದು ಪ್ರವಾಸ ಅಂತ ಬಂದಿದ್ದಾಗ 5 ತತ್ವಗಳನ್ನು ಒದ್ದು ಒಂದು ನಿಯಮಿತ ಸಮಯ ಅಂತ ಆಯಸ್ಸು, ಅದಕ್ಕೆ ನಾವು ಆಯಸ್ಸು ಅಂತ ಕರೀತೇವೆ. ಆ ಒಂದು ಆಯಸ್ಸಿನಾದ್ಯಂತ ಬದುಕಿ ಯಾರು ಸುಖ ಸಂತೋಷ ನೆಮ್ಮದಿಯಿಂದ ಈ ಲೋಕದಲ್ಲಿ ಮುಗಿಸ್ಕೊಂಡು ಬೇರೆ ಲೋಕಕ್ಕೂ ಹೋಗೋದಕ್ಕೂ ಕೂಡ ಮುಕ್ತ ಆಗಿದ್ದಾರೆ. ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತವಾಗ್ಬಿಟ್ಟಿದ್ದಾರೆ ಅವರೆಲ್ಲ ಬುದ್ಧಿವಂತರು. ಇಲ್ಲಿ ಯಾರು ಸಿಕ್ಕಾಕೋತಾರೆ ಮತ್ತು ಪುನರಪಿ ಜನ ನಮ್ಗೆ ಒಳಗಾಗ್ತಾರೆ, ಪುನರಪಿ ಮರಣ ನಮ್ಗೆ ಒಳಗಾಗ್ತಾರೆ, ಕುಕರ್ಮಗಳನ್ನು ಮಾಡ್ಕೋತಾರೆ, ಅವ್ರು ದಡ್ಡರು ಅಂತ ಹೇಳಿ ನಾವು ಇಡೀ ಭೂಮಿಯಾದ್ಯಂತ ಇರ್ತಕ್ಕಂಥ ಮನುಷ್ಯ ರಾಶಿಯ ದಡ್ಡತನ ಮತ್ತು ಬುದ್ಧಿವಂತಿಕೆಯನ್ನು ಪತ್ತೆ ಮಾಡ್ಬೋದು ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಸ್ಮೆಲ್ ತೆಗೆದು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಎರಡು ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಇತರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks.